ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ತುಂಬ ದಿನ ಇತ್ತು ವಿಡಿಯೋ ಹಾಕದೆ, ಹಾಗಾಗಿ ವಿಡಿಯೋ ಹಾಕ್ತಾಯಿದ್ದೇನೆ ಇವತ್ತು. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸ್ಕೂಲ್ ಬಸ್ಸು ಕಾರ್ಕಳದ್ದು. ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡೋದು ಇದರದ್ದು. ಹಾಗೆ ಇವತ್ತು ರಜೆ ಇತ್ತು ಸ್ಕೂಲ್ಗೆ, ಮನೆ ಹತ್ರ ತಂದು ನಿಲ್ಲಿಸಿದ್ದಾರೆ. ದೊಡ್ಡ ಬಸ್ಸು, ಒಂದು 25 ಜನ ಮಕ್ಕಳಿದ್ದಾರೆ ಇದರಲ್ಲಿ. ಇದು ವರ್ಧಮಾನ ಇಂಗ್ಲೀಷ್ ಮೀಡಿಯಂ ಸ್ಕೂಲು. ಒಳಗಡೆ ಹೇಗಿದೆ ಅಂತ ತೋರಿಸ್ತೇನೆ. ಡೋರ್ ಉಂಟು, ಡೋರ್ ತೆಗೆದು ಒಳಗೆ ಹೋಗು. ನೋಡಿ, ಇಷ್ಟು ಸೀಟ್ ಉಂಟು ಇದರಲ್ಲಿ. ಹಿಂದುಗಡೆ ಈ ಥರ ಇದೆ. ಮುಂದೆಗಡೆ ಈ ಥರ ಇದೆ. ಇದರಲ್ಲಿ ಫ್ಯಾನ್ ಎಲ್ಲ ಉಂಟು ಬಸ್ಸಲ್ಲಿ. ನಾನು ಇಷ್ಟು ದಿನ ವಿಡಿಯೋ ಯಾಕೆ ಹಾಕಲಿಲ್ಲ ಅಂತ ಆಮೇಲೆ ಹೇಳ್ತೇನೆ ಕೊನೆಯಲ್ಲಿ ಯಾಕೆ ಅಂತ. ವಿಡಿಯೋ ಹಾಕಲಿಕ್ಕೆ ಆಗ್ತಾಯಿಲ್ಲ ನನ್ನ ಹತ್ರ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ, ಸಪೋರ್ಟ್ ಮಾಡಿ. ನೋಡಿದ್ದೆ ವರ್ಧಮಾನ. ಇದು ಸಾಣೂರು ಕಾರ್ಕಳ ಹತ್ರ ಇರೋದು. ನಾನು ಮತ್ತು ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ದೇವೆ ಇಲ್ಲಿ. ಇದು ಹೊಸ ಬಸ್ಸು, ಈ ವರ್ಷನೇ ಹಾಕಿದ್ದು ಸ್ಕೂಲಿನವರು. ಒಟ್ಟು 4 ಗಾಡಿ ಇದೆ. ಇದು 4 ನಂಬರ್ ಇದ್ದು 1 2 3 4 ಉಂಟು. ಹಾಗೆ ಇವತ್ತು ಬಕ್ರೀದ್ ಹಬ್ಬದ್ದು ಊಟ ಬಂತು ನೋಡಿ, ಇಲ್ಲಿದೆ ಕಬಾಬು, ಆಮೇಲೆ ಇಡ್ಲಿ, ಇದು ಇಡ್ಲಿ, ಇದೇನೋ ತಿಂಡಿ ಕೊಟ್ಟಿದ್ದಾರೆ, ಎರಡೇನು ಮೂರೇನಿತ್ತು. ಇದು ಬಕ್ರೀದ್ ಹಬ್ಬದ್ದು. ಇದು ಸಾರು, ಚಿಕನ್ ಸಾರು, ಹಾಗೆ ರೈಸ್. ಇದು ಇದಿಷ್ಟು ಕೊಟ್ಟಿದ್ದಾರೆ ಇವತ್ತು ಮಧ್ಯಾಹ್ನ. ಹಾಗೆ ನಿನ್ನೆದ್ದು ಚಿಕನ್ ಸುಕ್ಕ ಇತ್ತು ಮನೆಯಲ್ಲಿ, ಸ್ವಲ್ಪ ಉಳಿದಿತ್ತು. ಇದನ್ನೆಲ್ಲ ಹಾಕ್ಕೊಂಡು ಊಟ ಮಾಡೋದು. ಹಾಗೆ ಕಾರ್ಕಳಕ್ಕೆ ಹೊರಟದ್ದು, ಸ್ವಲ್ಪ ತಗೊಳ್ಳಿಕ್ಕಿತ್ತು ನನಗೆ. ದಾಲ ಹಾಗೆ ಮನೆಗೆ ಬಂದು ಆಯಿತು. ನಾವು ಕಾರ್ಕಳದಿಂದ ವ್ಯಾನಿಟಿ ಬ್ಯಾಗ್ ತಗೊಬಂದೆ. ನಾನು ಯಾಕೆ ವ್ಯಾನಿಟಿ ಬ್ಯಾಗ್ ತಂದದ್ದು ಅಷ್ಟು ಅಂತ ಹೇಳ್ತೇನೆ. ಇದು ನನಗೆ ಬೇಕಿತ್ತು ಅರ್ಜೆಂಟು, ಹಾಗಾಗಿ ತಗೊಬಂದದ್ದು. ಅದರಲ್ಲಿ ಪೇಪರ್ ಏನು ಸ್ವಲ್ಪ ಇಲ್ಲ, ತುಂಬ ಪೇಪರ್ ಇಟ್ಟಿದ್ದಾರೆ ಒಳಗಡೆ. ವ್ಯಾನಿಟಿ ಬ್ಯಾಗ್ ಚೆನ್ನಾಗುಂಟು. ಇದು ಪ್ರೈಸ್ ರೇಟ್ ಎಷ್ಟು ಅಂತ ಹೇಳ್ತೇನೆ. ನಾನೊಂದು ಹೊಸ ಕೆಲಸಕ್ಕೆ ಸೇರಿಕೊಂಡಿದ್ದೀನಿ, ಅದಕ್ಕಿದು ಬೇಕು. ಯಾವ ಕೆಲಸ ಅಂತ ಹೇಳ್ತೇನೆ. ನನಗೆ ನೀರು ತಗೊಂಡು ಹೋಗಲಿಕ್ಕೆ ಮತ್ತು ಊಟ ಉಂಟಲ್ಲಿ, ನೀರೆಲ್ಲ ತಗೊಂಡು ಹೋಗಲಿಕ್ಕೆ ವೆನಿಟಿ ಬ್ಯಾಗ್ ಬೇಕಾಗಿತ್ತು. ಮೂರು ಜಿಪ್ ಇದೆ ಇದರಲ್ಲಿ, ದೊಡ್ಡ ವೆನಿಟಿ ಬ್ಯಾಗು. ಚೆನ್ನಾಗಿದೆ ವೆನಿಟಿ ಬ್ಯಾಗ್. ಹಾಗೆ ಸ್ಟಿಕ್ಕರ್ ಮತ್ತು ರಬ್ಬರ್ ಬ್ಯಾಂಡ್ ಎಲ್ಲ ತಗೊಬಂದೆ. ಇದು ಸ್ಟಿಕ್ಕರು.
ಹಾಗೆ ಇದು ರಬ್ಬರ್ ಬ್ಯಾಂಡು. ಹಾಗೆ ಒಂದು ಕಿವಿದು ತಗೊಂಡೆ, ಇಯರಿಂಗ್ಸ್ ಚೆನ್ನಾಗಿತ್ತು, ತಗೊಂಡೆ. ಆಮೇಲೆ ಇದು ತಗೊಂಬಂದ್ಲು ನನ್ನ ಮಗಳು ಆಟ ಆಡಲಿಕ್ಕೆ. ಈ ಥರ ಬರುತ್ತೆ ಇದರೊಳಗೆ. ಅವಳಿಗೆ ನೋಡಿದೆಲ್ಲ ಬೇಕು ಅಂಗಡಿಗೆ ಹೋದರೆ. ಹಾಗೆ ನಾನು ಎಂಥ ಕೆಲಸ ಮಾಡೋದು ಅಂತ ಹೇಳ್ತೇನೆ. ಯೂಟ್ಯೂಬ್ ಮಾಡಲಿಕ್ಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ. ಅಂದರೆ ಯೂಟ್ಯೂಬರ್ ಮಾಡಲಿಕ್ಕೆ ಅದರಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ವಾಚ್ ಅವರ್ ಆಗಿಲ್ಲ. ನಂದು ಒಂದು ವರ್ಷ ಆಗ್ತಾ ಬಂತು ಯೂಟ್ಯೂಬ್ ಮಾಡಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗೆ ಒಂದು ಕೆಲಸನೂ ಬಂತು. ಹಾಗೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗಲ್ಲ ಅಂತ ಕೆಲಸಕ್ಕೆ ಹೋಗ್ತಾಯಿದ್ದೇನೆ. ವೀಡಿಯೋ ಮಾಡಲಿಕ್ಕೆ ಆದರೆ ವಾರಕ್ಕೊಂದು ಸಲ ಮಾಡೋದು. ಬೆಳಿಗ್ಗೆ 8 ಗಂಟೆ ಹೋದರೆ ಸಂಜೆ 5 ಗಂಟೆ ಆಗ್ತದೆ ಬರುವಾಗ. ನಾನು ಹೋಗ್ತಿರುವ ಕೆಲಸ ಸ್ಕೂಲ್ ಬಸ್ಸಲ್ಲಿ. ಸ್ಕೂಲಲ್ಲಿ ನಿಲ್ಲಬೇಕು ಬೆಳಿಗ್ಗೆ ಹೋದರೆ ಸಂಜೆ ಬರೋದು. ಅಲ್ಲಿ ಮಕ್ಕಳನ್ನು ನೋಡಲಿಕ್ಕೆ ಎಲ್ಲ ಕೆಲಸ ಇತ್ತು. ಅಡುಗೆ ಎಲ್ಲ ಮಾಡಲಿಕ್ಕಿಲ್ಲ, ಮಕ್ಕಳನ್ನು ನೋಡಿಕೊಂಡು ಅಲ್ಲಿನ ಕೆಲಸ ಎಲ್ಲ ಮಾಡಿಕೊಂಡು ಇರೋದು ಕೇರ್ ಟೇಕರಾಗಿ. ಹಾಗಾಗಿ ಅವರು ಮೇಡಮ್ ಹೇಳಿದರು ಜನ ಬೇಕು ಅಂತ, ಹಾಗೆ ನಾನು ಸೇರಿಕೊಂಡೆ. ನೋಡಬೇಕು ಏನಾಗುತ್ತೆ ಅಂತ. ಶಾಲೆಯಲ್ಲಿ ಮಕ್ಕಳ ಜೊತೆ ಒಳ್ಳೆಯದಾಗ್ತದೆ. ಅವರ ಗಲಾಟೆ ಬೊಬ್ಬೆ ಎಲ್ಲ ಹೇಳಿದ್ದು ಒಂದು ಕೇಳೋದಿಲ್ಲ ಅವರು. ಚಿಕ್ಕ ಚಿಕ್ಕ ಮಕ್ಕಳು ಇರೋದಲ್ಲಿ 1ನೇ ತರಗತಿಯಿಂದ 7th ತನಕ ಉಂಟು. ವರ್ಧಮಾನ ಸ್ಕೂಲ್ ಅಂತ. ಹಾಗೆ ಯೂಟ್ಯೂಬ್ ಮಾಡಲಿಕ್ಕೆ ಆಗುವುದಿಲ್ಲ ನನಗೆ. ಇವತ್ತು ರಜೆ ಇದ್ದ ಕಾರಣ ಮಾಡ್ತಿದ್ದೇನೆ. ಯೂಟ್ಯೂಬು ಬಿಡುವುದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೇನೆ. ಯಾರೂ ಸಪೋರ್ಟ್ ಮಾಡ್ತಿಲ್ಲ ನನಗೆ ಸರಿಯಾಗಿ. ನೋಡಿ, ಎಷ್ಟು ಪೇಪರ್ ಇತ್ತು ವೆನಿಟಿ ಬ್ಯಾಗಲ್ಲಿ.
ನೀವೆಲ್ಲ ಸಪೋರ್ಟ್ ಮಾಡಿದರೆ ಖಂಡಿತ ಮಾಡ್ಬೋದಿತ್ತು. ವಾಚ್ ಅವರ್ ಆಗ್ತಾಯಿಲ್ಲ 4000, ಹಾಗೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನೋಡಬೇಕು ಇನ್ನು ಯೂಟ್ಯೂಬಿದ್ದೇನು ಅಂತ. ಕೆಲಸ ಒಂದು ಸಿಕ್ಕಿದೆ, ಅದಕ್ಕೆ ಹೋಗ್ತಾ ಇದ್ದೇನೆ. ಯೂಟ್ಯೂಬ್ ಎಲ್ಲರಿಗೂ ಸಕ್ಸಸ್ ಆಗಲ್ಲ, ಕೆಲವರಿಗೆ ಮಾತ್ರ. ನೋಡಬೇಕು. ಇನ್ನು ವೀಡಿಯೋ ಹಾಕೋದಾದರೆ ವಾರ ಭಾನುವಾರ ಆಯಿತು, ಅಲ್ಲಿ ತನಕ ಆಗೋದಿಲ್ಲ ವೀಡಿಯೋ ಮಾಡಲಿಕ್ಕೆ. ನನಗೆ ಅಲ್ಲಿ ಸ್ಕೂಲಿದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆಲ್ಲ ರಗಳೆ ಆಗ್ತದೆ. ಹಾಗಾಗಿ ಡೈಲಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಏನು ಕಂಟೆಂಟ್ ಸಿಗೋದಿಲ್ಲ ನನಗೆ. ನೋಡೋಣ, ನೀವೆಲ್ಲ ಸಪೋರ್ಟ್ ಮಾಡಿದರೆ ಖಂಡಿತ ಯೂಟ್ಯೂಬು ಮಾಡ್ತೇನೆ.